ಕೆಲವೊಂದು ಸತಿ ತಪ್ಪಾಗಿರೋದೇ ಮುಂದೆ ನಮಗೆ ಒಳ್ಳೆಯದಾಗ್ಬೋದು ಅಲ್ವಾ? ಸೊ ಹಾಗೆ Meesho ಕೆಲವೊಂದು ಸತಿ ತಪ್ಪು ಅನ್ಸಿದ್ರು ಕೂಡ ಇನ್ನು ಕೆಲವು ಬಟ್ಟೆಗಳಲ್ಲಿ ಸಖತ್ ಅನಿಸುತ್ತೆ. ಸೊ ಇದೇ ಒಂದು ವೇನಲ್ಲಿ ನಾನಿವತ್ತು ತೋರಿಸಿರೋದು ಬ್ಯೂಟಿಫುಲ್ ವೈಟ್ ಕಲರ್ ಒಂದು ಅನಾರ್ಕಲಿ ಪ್ರಿಂಟೆಡ್ ಗೌನ್ ವಿತ್ ದುಪ್ಪಟ್ಟ ಇರುತ್ತೆ. ಇದಕ್ಕೆ ಯಾವುದೇ ರೀತಿ ಬಾಟಮ್ ಇರೋದಿಲ್ಲ. ಸೊ ಸೈಡಲ್ಲಿ ನಾನು ಮೆನ್ಷನ್ ಮಾಡಿರ್ತೀನಿ ಇದರ ಇಮೇಜ್ ಯಾವ ಥರ ಇರುತ್ತೆ ಅಂತ. ಇದು ಅರೌಂಡ್ ನನಗೆ 232 ರುಪೀಸ್ ಬಿತ್ತು, ಓಕೆನಾ. ಬ್ಯೂಟಿಫುಲ್ ಗೌನ್ ತರಿಸಿದ್ದೆ, ವಿತ್ ದುಪ್ಪಟ್ಟ ಬರುತ್ತೆ ನಿಮಗೆ. ಇದರದ್ದು ನೆಕ್ ರೌಂಡ್ ನೆಕ್ ಬರುತ್ತೆ. ಹಾಗೆ ನಿಮಗಿಲ್ಲಿ ಕಟ್ಟೋದಕ್ಕೆ ಇದೇನಿದೆ ಲಾಡಿ ಕೊಟ್ಟಿರ್ತಾರೆ, ಇದು ಲಾಡಿ. ಆ್ಯಂಡ್ ಇದರದ್ದು 3-4 ಲೆಂತ್ ಸ್ಲೀವ್ ಲೆಂತ್ ಬಂದು ನಿಮಗೆ ಇಷ್ಟು ಬರುತ್ತೆ, ಇಷ್ಟು ಲೆಂತ್ ಬರುತ್ತೆ ನಿಮಗೆ. ಕಾಲಿಗೆ ಗೆಜ್ಜೆ ಹಾಕ್ತೀವಿ ಗೊತ್ತಾ, ಅಲ್ಲಿ ತನಕನೂ ಬಂತು ಲೆಂತ್. ಅಲ್ಲಿ ಗೌನ್ ಥರ ಏನಿದೆ ಅದು ಮಾತ್ರ ಸಿಗುತ್ತೆ, ಯಾವುದೇ ರೀತಿ ಒಳಗಡೆ ಲೈನಿಂಗ್ ಸಿಗೋದಿಲ್ಲ. ಬಟ್ ಇದ್ರ ಪ್ರಿಂಟಿಂಗ್ ನಿಮಗೆ ಲೈಕ್ ಈ ಥರ ಇರುತ್ತೆ ನೋಡಿ, ಈ ಥರ ಇರುತ್ತೆ. ಆ್ಯಂಡ್ ಬಟ್ಟೆ ಸ್ವಲ್ಪ ಸಾಫ್ಟ್ ಇದೆ. ಇದ್ರ ಮೆಟೀರಿಯಲ್ ಬಂದು ಪಾಲಿ ಜಾರ್ಜೆಟ್ ಅಂತ. ಸೊ ಇದು ಪಾಲಿ ಜಾರ್ಜೆಟ್ ಮೆಟೀರಿಯಲ್ ಇದು, ಹಾಗಾಗಿ ನಿಮಗೆ ಈ ಥರ ಸಿಗುತ್ತೆ. ಆ್ಯಂಡ್ ಬಾಟಮಲ್ಲಿ ಯಾವುದೂ ನಿಮಗೆ ಲೇಸ್ ಗೀಸ್ ಏನೂ ಸಿಗೋದಿಲ್ಲ, ಓಕೆನಾ. ಬಟ್ ನಿಮಗೆ ಲೇಸ್ ಸಿಗುತ್ತೆ, ಅದು ವೇಲಲ್ಲಿ ಸಿಗುತ್ತೆ. ದುಪ್ಪಟ್ಟದಲ್ಲಿ ನಿಮಗೆ ಲೇಸ್ ಸಿಗುತ್ತೆ. ಸಿ ದುಪ್ಪಟ್ಟದಲ್ಲೇ ನಿಮಗೆ ಈ ಥರ ಲೇಸ್ಗಳು ಸಿಗ್ತವೆ. ಅದಾದಮೇಲೆ ದುಪ್ಪಟ್ಟದ ಫುಲ್ ಲೆಂತ್ ನೋಡ್ಬೋದು ನೀವು. ಸ್ವಲ್ಪ ಚಿಕ್ಕದು ಅಂತ ಅನ್ನಿಸ್ತು. ನೀವು ಸಿಂಗಲ್ ಹಿಂಗೆ ವೇರ್ ಮಾಡ್ತೀವಿ ಅಂದರೆ ಕರೆಕ್ಟಾಗಿದೆ, ಬಟ್ ಡಬಲ್ ತೊಗೋತೀವಿ ಅಂದರೆ ಬರೀ ಇಷ್ಟು ಮಾತ್ರ ಬರುತ್ತೆ. ಸೊ ಎಲ್ಲೂ ನನಗೆ ಸ್ವಲ್ಪ ಚಿಕ್ಕದು ಅನ್ನಿಸ್ತು. ಆ್ಯಂಡ್ ಇದ್ರ ಕ್ವಾಲಿಟಿ ಮೆಟೀರಿಯಲ್ ಚೆನ್ನಾಗಿದೆ, ಓಕೆನಾ. ವೇಲ್ದು ಮೆಟೀರಿಯಲ್ ಚೆನ್ನಾಗಿದೆ. ನನಗೆ ಗೌನ್ದು ಸ್ವಲ್ಪ ಚೆನ್ನಾಗಿದೆ, ಬಟ್ ಒಳಗಡೆ ಲೈನಿಂಗ್ ಇರಲಿಲ್ಲ. ಲೈನಿಂಗ್ ಇದ್ದರೆ ಬೆಟರ್ ಅನ್ನಿಸ್ತು. ಸ್ವಲ್ಪ ಸೀತ್ರು ಇರುತ್ತೆ ಒಳಗಡೆ. ಸೊ ನೀವೇನಾದರೂ ಹಾಕೋಬೇಕು ಅಂದರೆ ವೈಟ್ ಕಲರ್ ಇನ್ನರ್ ವೇರ್ ಜೊತೆ ಕಂಬೈನ್ ಮಾಡಿ ನೀವು ವಿಯರ್ನ ಮಾಡ್ಬೋದು. ಒಂದು ವರ್ಷದಿಂದ ತುಂಬ ಟ್ರೆಂಡಿಂಗಲ್ಲಿದ್ದಂತಹ ಬಟ್ಟೆ ಇದು. ಇತ್ತೀಚೆಗೆ ಇದು ಕಣ್ಮರೆ ಆಗಿಬಿಡುತ್ತೆ, ಬಟ್ ನಾನು ಇವಾಗ ತರಿಸಿದ್ದೀನಿ. ಇದು ನನ್ನ ಫ್ರೆಂಡ್ ಸಜೆಸ್ಟ್ ಮಾಡಿದ್ದು ರಿವ್ಯೂ ಮಾಡುವಂತ. ಹೊಸ ಬಟ್ಟೆಗಳ ಸ್ಮೆಲ್ ಚೆನ್ನಾಗಿರುತ್ತೆ. ಸಿ ಇನ್ನೂ ಓಪನ್ನು ಕೂಡ ಮಾಡಿಲ್ಲ, ಇಲ್ಲೇ ಓಪನ್ ಮಾಡ್ತಿರೋದು ನಾನು. ಸೊ ಯಾವ ಥರ ಬಂದಿದೆ ನೋಡುವ. ಓಕೆ, ಸೊ ಯಾ ಕಾಟನ್ದಿದು ಚೆನ್ನಾಗಿದೆ, ಕ್ವಾಲಿಟಿ ಚೆನ್ನಾಗಿದೆ. 200 ಒಳಗೆ ಆರಾಮಾಗಿ ಕೊಡ್ಬೋದು, ಕ್ವಾಲಿಟಿ ಚೆನ್ನಾಗಿದೆ. ಸೊ ಎಸ್, ಇಷ್ಟು ಬರುತ್ತೆ ಲೆಂತು, ಮಂಡಿ ತನಕ ಬರ್ಬೋದು. ನೆಕ್ ರೌಂಡ್ ನೆಕ್ ಬರುತ್ತೆ, ರೆಡ್ ಕಲರ್ ಪೈಪಿಂಗ್ ಕೊಟ್ಟಿದ್ದಾರೆ. ಹಿಂದ್ಗಡೆ ನಾರ್ಮಲ್ ಇದೆ. ಲೆಂತ್ ಬಂದು ನಾನು ಇನ್ನೂ ಹಾಕ್ಕೊಂಡಿಲ್ಲ. ಸೊ ಲೆಂತ್ ಎಸ್ ನನಗೆ ಇಲ್ಲಿ ತನಕ ಬರುತ್ತೆ, ಶೋಲ್ಡರ್ ಲೆಂತ್ ಇಲ್ಲಿ ತನಕ ಬರುತ್ತೆ ಲೆಂತು. ಎಂಬ್ರಾಯ್ಡ್ರಿ ವರ್ಕ್ ಕೊಟ್ಟಿದ್ದಾರೆ ನೋಡ್ಬೋದು. ಆ್ಯಂಡ್ ಸೈಡಲ್ಲೆಲ್ಲ ಫ್ಲವರ್ಗಳನ್ನ ಪ್ರಿಂಟ್ ಮಾಡಿದ್ದಾರೆ, ಪ್ರಿಂಟೆಡ್ ಎಂಬ್ರಾಯ್ಡ್ರಿ ಎರಡು ಮಿಕ್ಸ್ ಇರುವಂತಹ ಕುರ್ತಿ ಇದು. ಕ್ವಾಲಿಟಿ ನನಗೆ ಹೆವಿ ಇಷ್ಟ ಆಯಿತು, ಚೆನ್ನಾಗಿದೆ. ಆ್ಯಂಡ್ ಎಲಾಸ್ಟಿಕ್ ಇದೆ ಪ್ಯಾಂಟು.
ಇಷ್ಟುದ್ದ ಬರುತ್ತೆ, ಇಷ್ಟುದ್ದ ಬರುತ್ತೆ. ತುದಿನಲ್ಲಿ ಎಂಬ್ರಾಯ್ಡ್ರಿ ಕೊಟ್ಟಿದ್ದಾರೆ, ಎಂಬ್ರಾಯ್ಡ್ರಿ ವರ್ಕ್ ಮಾಡಿದ್ದಾರೆ. ಕೆಳಗಡೆ ಪ್ಲೈನ್ ಇದೆ, ಪ್ಲೈನ್ ಇದೆ. ಆ್ಯಂಡ್ ಕಾಟನ್ದೇ ಬಾಟಮ್ಮು, ಪ್ಯಾಂಟು ಮತ್ತು ಟಾಪ್ ಎರಡೂ ಕೂಡ ಚೆನ್ನಾಗಿದೆ. ಮೆಟೀರಿಯಲ್ ಬಂದು ಕಾಟನ್ ಮೆಟೀರಿಯಲ್ ಇದು. ಇವೆರಡು ಸೆಟ್ ಸೇರಿ ನನಗೆ ಅರೌಂಡ್ 178 ಅಥವಾ 177 ಒಟ್ಟಿನಲ್ಲಿ 180ರೊಳಗೇನೋ ಬಿತ್ತು. ಮಾಡಿದ್ದು ತುಂಬ ಚೆನ್ನಾಗಿ ಬಂದಿದೆ, ಆರಾಮಾಗಿ ತೊಗೋಬೋದು, ಸಖತ್ತಾಗಿದೆ. ಸ್ಯಾರಿನ ತರಿಸಿದೆ, ಇದು ಕೂಡ ಹಳೇದ್ರಲ್ಲಿ ಟ್ರೆಂಡ್ ಆಗಿತ್ತು, ಬಟ್ ಫಾರ್ ಎ ಚೇಂಜ್ ನಾನು ಇವಾಗ ತರಿಸಿದ್ದೀನಿ ಅಷ್ಟೆ. ವರ್ಲಿ ಆರ್ಟ್ ಅಂತ ಹೇಳ್ತೀವಿ. ಸೊ ಮಹಾರಾಷ್ಟ್ರದಲ್ಲಿ ಹೆವಿ ಫೇಮಸ್ ಈ ವರ್ಲಿ ಆರ್ಟ್ಗಳೆಲ್ಲ. ಇದು 226 ಅಂದರೆ 230 ರೂಪಾಯಿ ಒಳಗೆ ಬಿತ್ತಿದ್ದು. ಇದ್ರ ಲೇಸ್ ವರ್ಕ್ ಏನಿದೆ ಇದು ಕೂಡ ಚೆನ್ನಾಗಿದೆ. ಲೇಸ್ ವರ್ಕ್ ನೋಡ್ಬೋದು, ಈ ಥರ ಬರುತ್ತೆ ಲೇಸ್ ವರ್ಕ್. ಲೇಸ್ ವರ್ಕ್ ಈ ಥರ ಬರುತ್ತೆ. ಹಾಂ, ಬ್ಲೌಸ್ ಬರೋದಿಲ್ಲ, ಬ್ಲೌಸ್ ನೀವು ಸಪ್ರೇಟಾಗಿ ತೊಗೋಬೇಕಾಗುತ್ತೆ. ಮೀಶೋದಲ್ಲೇ ಇರ್ತವೆ ಸುಮಾರು, ತೊಗೋಬೋದು ಬೇಕು ಅಂದವರು. ಸೊ ಪಲ್ಲು ನಿಮಗೆ ಈ ಥರ ಬರುತ್ತೆ. ಪಲ್ಲು ಕಾಲೇಜ್ ಹುಡುಗಿರಿಂದ ಹಿಡಿದು ಆಂಟಿರ್ ತನಕನೂ ಉಟ್ಕೊಳ್ಳುವಂಥ ಸ್ಯಾರಿ ಮೆಟೀರಿಯಲ್ ಅಂತಲೇ ಹೇಳ್ಬೋದು ಇದು ತರಿಸಿರೋದು. ಕ್ವಾಲಿಟಿ ಜಾರ್ಜೆಟ್ ಮೆಟೀರಿಯಲ್ದಿದು ಸಖತ್ತು ಸಾಫ್ಟಾಗಿದೆ, ತುಂಬಾ ಚೆನ್ನಾಗಿದೆ ವೇರ್ ಮಾಡೋದಕ್ಕೆ. ಕ್ವಾಲಿಟಿ ತುಂಬ ಚೆನ್ನಾಗಿ ಬಂದಿದೆ, ಆರಾಮಾಗಿ ಹೋಗಿ ಬೈ ಮಾಡ್ಬೋದು. ಡಿಸ್ಕ್ರಿಪ್ಷನಲ್ಲಿ ಲಿಂಕ್ಗಳನ್ನ ಹಾಕಿದ್ದೀನಿ, ಪರ್ಚೇಸ್ ಮಾಡೋರು ಪರ್ಚೇಸ್ ಮಾಡಿ, ಯಾವ ಥರ ಬಂತು ಅಂತ ಬಂದು ಕಮೆಂಟ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿ ತನಕ ಬಾಯ್ ಬಾಯ್.